ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಜಂಬುಮಾಲಿಯ ವಧೆ ಎಂಬ ನಲವತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಹನುಮಂತನು ಅಶೋಕವನದ ರಕ್ಷಣೆಗಾಗಿ ಬರುತ್ತಿರುವ ರಾಕ್ಷಸರನ್ನು ಒಬ್ಬರಾದ ಮೇಲೊಬ್ಬರನ್ನು ಕೊಲ್ಲುತ್ತಿರುವನು. ಆತನು ಎಂಬತ್ತು ಸಾವಿರ ಕಿಂಗ್ ಕಿಂಕರೆಂಬ ರಾಕ್ಷಸರನ್ನು ಹಾಗೂ ಅಲ್ಲಿದ್ದ ಚೈತ್ಯ ಪ್ರಸಾದವನ್ನು ರಕ್ಷಿಸುತ್ತಿದ್ದ ಕಾವಲುಗಾರರನ್ನು ಕೊಂದುದನ್ನು ಕಂಡು ರಾವಣನು ಆತನನ್ನು ಕೊಲ್ಲಲು ಜಂಬುಮಾಲಿ ಎಂಬ ಪ್ರಹಸ್ಪುತ್ರನನ್ನು ಕಳುಹಿಸಿದ್ದಾನೆ. ಆಗ ಹನುಮಂತನ ಸಂಗಡ ಯುದ್ಧ ಮಾಡುವುದಕ್ಕೆ ರಾವಣನು ಕಳುಹಿಸಿದ ಚಂಡ ವಿಕ್ರಮನಾದ ಜಂಬುಮಾಲಿಯು ಬಿಲ್ಲನ್ನು ತಿರುಗಿಸುತ್ತಾ ಅದರ ಧ್ವನಿಯಿಂದ ದಶ ದಿಕ್ಕುಗಳು ಕಂಗೆಡುತ್ತಿರಲು ಹೇಸರ ಕತ್ತಗಳಿಂದ ಸಜ್ಜು ಮಾಡಿದ ರಥವನ್ನೇರಿಕೊಂಡು ಬರುತ್ತಿದ್ದನು. ಅವನು ಪ್ರಹಸ್ತನ ಮಗ, ಭಯಂಕರವಾದ ಕೋರೆದಾಡೆಗಳುಳ್ಳವನಾಗಿ ಮನೋಹರವಾದ ಕುಂಡಲಗಳನ್ನು ಕೆಂಪು ಹೂವಿನ ಸರಗಳನ್ನು ಧರಿಸಿದ್ದನು. ಅವನು ಸಮರದಲ್ಲಿ ಯಾರಿಗೂ ಹಿಮ್ಮೆಟ್ಟದವನು. ಅವನನ್ನು ಕಂಡು ಹನುಮಂತನು ಹರ್ಷದಿಂದ ಗರ್ಜಿಸುತ್ತಿರಲು ಜಂಬುಮಾಲಿಯು ಅಶೋಕವನದ ಹೊರಬಾಗಿಲಿನ ಚಾವಡಿಯಲ್ಲಿ ಕುಳಿತಿದ್ದ ಹನುಮಂತನನ್ನು ಕಂಡು ಅನೇಕವಾದ ಕ್ರೂರ ಬಾಣಗಳನ್ನು ತನ್ನ ಬಿಲ್ಲಿಗೆ ಹೂಡಿ ಆತನ ಮುಖಕ್ಕೆ ಮುಖಕ್ಕೆ ಒಂದನ್ನು, ಶಿರಸ್ಸಿಗೆ ಒಂದನ್ನು, ಆತನ ಭುಜಗಳಿಗೆ ಹತ್ತನ್ನು ಎಸೆಯಲು ಆ ಅಂಬುಗಳು ಆಯಾಯ ಸ್ಥಾನಗಳಲ್ಲಿ ತಾಕಿದವು. ಹಾಗೆ ತಾಕಿದ ಬಾಣಗಳಿಂದ ಗಾಯಪಡೆದ ಹನುಮಂತನ ಕೆಂಪಾದ ಮುಖವು ಸೂರ್ಯರಶ್ಮಿಯಿಂದ ಅರಳಿದ ಕೆಂದಾವರೆಯಂತೆಯೂ ರಕ್ತ ಚಂದನವನ್ನು ಬಳಿದ ದೊಡ್ಡ ಕಮಲದಂತೆಯೂ ಶೋಭಿಸಿತು. ಬಳಿಕ ಹನುಮಂತನು ಅತ್ಯಂತ ಕೋಪಾಯುಕ್ತನಾಗಿ ಒಂದು ದೊಡ್ಡ ಕಲ್ಲರೆಯನ್ನು ತೆಗೆದುಕೊಂಡು ಜಂಬುಮಾಲಿಯ ಮೇಲೆ ಹಾಕಿದನು. ಆ ರಾಕ್ಷಸನ ಹತ್ತು ಅಂಬುಗಳನ್ನು ಪ್ರಯೋಗಿಸಲು ಆ ಕಲ್ಲರೆಯು ಮಾರ್ಗ ಮಧ್ಯದಲ್ಲಿ ಒಡೆದು ಕೆಳಗೆ ಬಿತ್ತು. ಆ ಕಲ್ಲರೆಯು ವ್ಯರ್ಥವಾದದ್ದನ್ನು ಕಂಡು ಹನುಮಂತನು ಸಮೀಪದಲ್ಲಿ ಒಂದು ದೊಡ್ಡ ಸಾಲದ ಮರವನ್ನು ಕಿತ್ತು ತಿರುಗಿಸಿ ಎಸೆಯಲು ಜಂಬುಮಾಲಿಯು ತನ್ನ ಬಿಲ್ಲಿನಲ್ಲಿ ಒಂದೇ ಸಾರಿ ಅನೇಕ ಬಾಣಗಳನ್ನು ತೊಟ್ಟು ನಾಲ್ಕು ಬಾಣಗಳಿಂದ ಆ ಮರವನ್ನು ಕತ್ತರಿಸಿ ಐದು ಬಾಣಗಳಿಂದ ಹನುಮಂತನ ಭುಜಗಳನ್ನು ನೋಯಿಸಿ ಒಂದು ಬಾಣದಿಂದ ಆತನ ಎದೆಯಲ್ಲಿ ಪೆಟ್ಟಿಕ್ಕಿ ಹತ್ತು ಬಾಣಗಳನ್ನು ಆತನ ಎದೆಯ ಮಧ್ಯದಲ್ಲಿ ನೆಟ್ಟನು.
ಆ ಬಾಣಗಳಿಂದ ಗಾಯಗೊಂಡ ಶರೀರವುಳ್ಳ ಹನುಮಂತನು ಅತ್ಯಂತ ಕೋಪಾಯುಕ್ತನಾಗಿ ಮೊದಲು ಧರಿಸಿದ್ದ ಲಾಳವಂಡಿಗೆಯನ್ನೆತ್ತಿಕೊಂಡು ಅತಿ ವೇಗದಿಂದ ತಿರುಗಿಸಿ ಜಂಬುಮಾಲಿಯ ಎದೆಯನ್ನು ಹೊಡೆಯಲು ಶಿರಸ್ಸು, ತೋಳುಗಳು, ಕಾಲುಗಳು, ಬಿಲ್ಲು, ರಥವು, ಸಾರಥಿಯು, ರಥಕ್ಕೆ ಕಟ್ಟಿದ ಕತ್ತೆಗಳು, ಬಾಣಗಳು ಗುರುತು ಸಿಗದಂತೆ ನುಚ್ಚು ನೂರಾಗಿ ಜಂಬುಮಾಲಿಯು ನೆಲದ ಮೇಲೆ ಬಿದ್ದು ಯಮಲೋಕವನ್ನು ಸೇರಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.